ಹಾಯ್ ಫ್ರೆಂಡ್ಸ್, ಮತ್ತೊಂದು ದಿನ ಮತ್ತೊಂದು ಲಾವ್. ನಿಮ್ಮ ಪ್ರೀತಿಯ ಶ್ಯಾಮ್ ಕನ್ನಡ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಹೋಗ್ತಿರುವಂಥ ಪ್ಲೇಸ್ ಬಂದ್ಬಿಟ್ಟು ಡಾಕ್ಟರ್ ರಾಜಕುಮಾರ್ ಸ್ಮಾರಕ ಮತ್ತು ನಮ್ಮ ನಿಮ್ಮಯ ನಗುಮುಖವಾದ ಒಡೆಯ ಪುನೀತ್ ರಾಜಕುಮಾರ್ ಸರ್ ಸ್ಮಾರಕ ಹತ್ರ ನಾನು ಹೋಗ್ತಾ ಇರೋದು. 3 ವರ್ಷಗಳಾದಮೇಲೆ ನಾನು ಫಸ್ಟ್ ಟೈಮ್ ನಾನು ಹೋಗ್ತಾ ಇರೋದು. ಪುನೀತ್ ರಾಜಕುಮಾರ್ ಸರ್ ನಾನು ಡೈರೆಕ್ಟಾಗಿ ಮೀಟ್ ಮಾಡಬೇಕಂತ ತುಂಬ ಆಸೆ ಇತ್ತು, ಆದರೆ ನನ್ನ ಕೈಯಲ್ಲಿ ಆಗಲಿಲ್ಲ. ಈಗ ನಾನು ಅವ್ರನ್ನ ನೋಡಲಿಕ್ಕೆ ಹೋಗ್ತಾ ಇದ್ದೀನಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಲಿಗೆ ಒಂದು ವೀಡಿಯೋನ ಹಾಕ್ತಾ ಇದ್ದೀನಿ. ದಯಮಾಡಿ ನಿಮ್ಮ ಸಪೋರ್ಟ್ ಮೂಲಕ ಒಂದು ಲೈಕ್ ಹಾಗೂ ಕಮೆಂಟ್ ಮೂಲಕ ತಿಳಿಸಿ. ನನಗೇನು ಮಾತಾಡಬೇಕಂತ ನನಗೆ ಗೊತ್ತಿಲ್ಲ. ಹಾಗೆ ನಾನು ಒಂದು ವೀಡಿಯೋ ಹಾಕ್ತೀನಿ ಅಷ್ಟೇ. ಏನಾದರೂ ತಪ್ಪಾದರೆ ಕ್ಷಮಿಸಿ. ನಾನು ಇವಾಗ ಮೆಟ್ಲತ್ಕೊಂಡು ಒಳಗಡೆ ಹೋಗ್ತಾ ಇದ್ದೀನಿ. ನಾನು ಹೋಗುವ ದಿವಸ ಲೈಟಿಂಗ್ಸ್ ಹಾಕ್ತಾಯಿದ್ರು. ನಾನು ಕೇಳಿದೆ, ಸರ್ ನೀವು ಎಲ್ಲಿಂದ ಬಂದಿದ್ದೀರಾ ಅಂತಂದು. ಅವ್ರು ಹೇಳಿದ್ರು, ಸರ್ ನಾವು ಗುಲ್ಬರ್ಗ ಬಾಗಲಕೋಟೆಯಿಂದ ನಾವು ಬಂದಿದ್ದೀವಿ ಸರ್ ಅಂತ ಹೇಳಿದ್ರು. ತುಂಬಾ ಖುಷಿ ಆಯಿತು ನನಗೆ ಅಲ್ಲಿ ಜನಗಳನ್ನ ಕೇಳಿ. ನಿಮಗೊಂದು ಅಲ್ಲಿ ಸ್ಟ್ಯಾಚು ಕಾಣುತ್ತೆ, ನಟ ಸಾರ್ವಭೌಮ ಮತ್ತು ಡಾಕ್ಟರ್ ರಾಜಕುಮಾರ್ ಸರ್ದು ನೀವು ನೋಡ್ಬೋದು ಅಲ್ಲಿ. ಇದು ನನಗೆ ಏನಂತ ಗೊತ್ತಿಲ್ಲ, ದಯಮಾಡಿ ಕಮೆಂಟ್ ಮೂಲಕ ಇದು ನನಗೆ ತಿಳಿಸಿ ಏನಂತ.
ದರ್ಶನ ಮಾಡ್ತೀವಿ ನೋಡಕ್ ಬಿಡ್ತಾರಲ್ಲ ಜನಗಳನ್ನ.
ನಿಜವಾಗ್ಲೂ ನನಗೆ ಏನಂತ ಗೊತ್ತಿಲ್ಲ.
ಅಲ್ಲಿ ಇಕ್ಬಿಟ್ಟು ರೌಂಡಲ್ಲಿ ನಿಂತ್ಕೊಂಡು ನೋಡ್ಬೇಕು. ಹಿಂಗೆಲ್ಲ ಫ್ಯಾಮಿಲಿ ಅವ್ರು ಇವರು ಹಿಂಗ್ ಜನ ಹಿಂಗ್ ಹೋಗ್ಬಿಟ್ಟು ಹಿಂಗ್ ಹೋಗಕ್ಕೆ.
ಈಗ ಅಲ್ಲಿ ನೋಡ್ಬೋದು ನೀವು, ತುಂಬ ಜನಗಳು ನಮ್ಮ ಪ್ರೀತಿಯ ನಮ್ಮ ನಿಮ್ಮ ಅಚ್ಚುಮೆಚ್ಚಿನ ಡಾಕ್ಟರ್ ಪುನೀತ್ ರಾಜಕುಮಾರ್ ಸರ್ನ ನೋಡ್ಬೋದು. ನೀವು ನೋಡ್ತಾ ಇರ್ಬೋದು ಪುನೀತ್ ರಾಜಕುಮಾರ್ ಸರ್. ಅಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ಹಾಗೆ ಅವರ ತಾಯಿಯ ಸ್ಮಾರಕ ಸಹ ಅಲ್ಲೇ. ಇಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ಡಾಕ್ಟರ್ ರಾಜಕುಮಾರ್ ಸ್ಮಾರಕ ಸಹ ನೀವು ನೋಡ್ಬೋದು. ಹಾಗೆ ಅವರ ಮೂವಿಗಳು ಯಾವುದ್ಯಾವ್ದಿದೆಯೋ ಎಲ್ಲದೂ ಸಹ ಇಲ್ಲಿ ನಿಮಗೆ ರೈಟ್ ಸೈಡಲ್ಲಿ ಹಾಕಿದ್ದಾರೆ, ನೀವೇ ನೋಡ್ತಾ ಇರ್ಬೋದು.
ಹಾಗೆ ನೀವು doctor Rajkumar sir first movie ಬಂದ್ಬಿಟ್ಟು ಬೇಡರ ಕಣ್ಣಪ್ಪ, ಸೆಕೆಂಡ್ ಮೂವಿ ಬಂದ್ಬಿಟ್ಟು ಬಡವರ ಬಂಧು. ನಿಮ್ಮ ಫೇವ್ರೆಟ್ ಮೂವಿ ಯಾವುದು ಕಮೆಂಟ್ ಮೂಲಕ ತಿಳಿಸಿ. ನೀವೇ ನೋಡ್ತಾ ಇರ್ಬೋದು. ಹಾಗೆ ಇಲ್ಲಿಗೆ ನನ್ನ ವಿಡಿಯೋ ಮುಕ್ತಾಯಗೊಳ್ತಿದೆ. ದಯಮಾಡಿ ಈ ವಿಡಿಯೋದಲ್ಲಿ ನಾನು ಏನಾದ್ರು ತಪ್ಪು ಮಾತಾಡಿದ್ರೆ ದಯಮಾಡಿ ಕ್ಷಮಿಸಿ, ಹಾಗೆ ಕಮೆಂಟ್ ಮೂಲಕ ಹೇಳಿ. ಅಲ್ಲೇ ಪಕ್ಕದಲ್ಲಿರುವಂಥ ನಮ್ಮ ಅಂಬರೀಷ್ ಸರ್ ಸ್ಮಾರಕಕ್ಕೆ ಸಹ ನಾನು ಹೋಗಿದ್ದೆ. ಅಂಬರೀಷ್ ಸರ್ ಸ್ಮಾರಕ ಒಳಗಡೆ ನಾನು ಎಂಟ್ರಿ ಕೊಡ್ತಾ ಇದ್ದೀನಿ ಈಗ. ನೀವೇ ನೋಡ್ಬೋದು, ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಅವರದ ದೊಡ್ಡದಾದಂಥ ಒಂದು ಸ್ಟ್ಯಾಚು ಇದೆ, ನಿಮ್ಗೆ ಕಾಣ್ತಾ ಇರ್ಬೋದು, ಅಲ್ಲಿ ನೋಡ್ತಾ ಇದ್ದೀರಾ ನೀವು. ನಾನೀಗ ಹೋಗ್ತಾ ಇದ್ದೀನಿ ಅಂಬರೀಷ್ ಸರ್ ಸ್ಮಾರಕದ ಹತ್ರ. ನಿಮಗೆ ಇದು ಕಾಣ್ತಿದ್ದಿಲ್ಲ, ಇದೆ ಅಂಬರೀಷ್ ಸರ್ ಸ್ಮಾರಕ. ಇಲ್ಲಿ ನಾವು ಹೋಗ್ಬೇಕಾದ್ರೆ ಸ್ಲಿಪ್ಪರ್ನ ಆಚೆ ಬಿಟ್ಟು ಹೋಗಬೇಕು.
ಒಂಥರ ಚೆನ್ನಾಗಿ ಮಾಡೋರಲ್ಲ ಬ್ರೋ.
ಹಾಗೆ ನಾನು ಹೋದಾಗ ತುಂಬಾ ಜನ ಇದ್ದರು. ನಾನು ಒಂದು ಚಿಕ್ಕದಾಗಿ ಒಂದು ವೀಡಿಯೋ ಮಾಡಿದ್ದೀನಿ ಅಷ್ಟೇ. ಈ ವಿಡಿಯೋದಲ್ಲಿ ಏನಾದರೂ ತಪ್ಪು ಮಾತಾಡಿದ್ರೆ ಕ್ಷಮಿಸಿ. ನಿಮಗೀಗ ಕಾಣ್ತದೆ ಅಂಬರೀಷ್ ಸರ್ ಸ್ಮಾರಕ, ನೋಡ್ಬೋದು, ಅಲ್ಲಿ ಕಾಣ್ತಿದೆ ಅಲ್ಲ.